ಬೆಂಗಳೂರಿನಲ್ಲಿ ವ್ಯಕ್ತಿ ಮನೆಗೆ ನುಗ್ಗಿ ದಾಂಧಲೆ ನಡೆಸಿದ್ದಾರೆ. White Fieldನಲ್ಲಿ ಕಿಡಿಗೇಡಿಗಳ ಅಟ್ಟಹಾಸಕ್ಕೆ ಕಂಗಾಲಾಗಿದ್ದಾರೆ. ಎರಡು ಜೆಸಿಬಿಯಲ್ಲಿ ಮನೆ ಒಡೆಯೋದಕ್ಕೆ ಬಂದಿದ್ರು ಭೂಪರು. ಮನೆ ಒಳಗಡೆ 50ಕ್ಕಿಂತ ಹೆಚ್ಚು ಜನ ಪುಂಡರು ದಾಳಿ ನಡೆಸಿದ್ದಾರೆ. ಪುಡಿ ರೌಡಿಗಳ ದಾಂಧಲೆ ಮನೆ ಮಾಲಕಿಯನ್ನ ಥಳಿಸಿದ್ದಾರೆ. ಸ್ಥಳದಲ್ಲಿ ಪೊಲೀಸರಿದ್ರೂ ಸಹ ರೌಡಿಗಳು don't care ಅಂದಿದ್ದಾರೆ. ಮನೆ ಗೋಡೆಗಳನ್ನ ಪುಡಿ ಮಾಡಿದೆ ಬುಲ್ಡೋಸರ್ಗಳು. ಖಾಸಗಿ ಜಾಗದ ವಿಚಾರಕ್ಕೆ ನಡೆದಿರುವಂತಹ ಗಲಾಟೆ ಇದು. ಹಲ್ಲೆ ಮಾಡಿರೋ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಜೆಸಿಬಿಯನ್ನ ಮನೆಯ ಒಳಗಡೆ ನುಗ್ಗಿಸ್ತಾ ಇರುವಂತಹ ದೃಶ್ಯ. ವ್ಯಕ್ತಿಯ ಮನೆಗೆ ನುಗ್ಗಿ ವೈಟ್ ಫೀಲ್ಡ್ನಲ್ಲಿ ದಾಂಧಲೆ ನಡೆಸಿರುವಂತಹ ದೃಶ್ಯ ನೋಡ್ತಾ ಇದ್ರೆ ಸಿಸಿಟಿವಿಯ ದೃಶ್ಯಗಳಿದು. ಪುಡಿ ರೌಡಿಗಳ ಈ ದಾಂಧಲೆ ಜನರನ್ನ ಕಂಗಾಲಾಗಿಸಿದೆ. ಸ್ಥಳದಲ್ಲಿ ಪೊಲೀಸರಿದ್ರೂ ಕೂಡ ಈ ರೌಡಿಗಳು don't care ಅಂದಿದ್ದಾರೆ. ಪುಡಿ ರೌಡಿಗಳ ಅಟ್ಟಹಾಸಕ್ಕೆ ಜನ ತತ್ತರಿಸಿದ್ದಾರೆ, ಜನ ಕಂಗಾಲಾಗಿದ್ದಾರೆ. ಮನೆ ಸದಸ್ಯರಂತೂ ಭಯ ಬಿದ್ದಿದ್ದಾರೆ. White Fieldನಲ್ಲಿ ನಡೆದಂತ ಘಟನೆ, 50ಕ್ಕಿಂತ ಹೆಚ್ಚು ಜನ ಪುಂಡರು ಮನೆ ಒಳಗಡೆ ಎಂಟ್ರಿ ಕೊಡ್ತಾರೆ. ಸ್ಥಳದಲ್ಲಿ ಪೊಲೀಸರಿದ್ರು, ಆದ್ರೂ ಸಹ ರೌಡಿಗಳು ಅದ್ರ ಬಗ್ಗೆ don't care ಅಂದ್ರು.
ಸರ್ವೆ ನಂಬರ್ ಗೊತ್ತಾ ನಿಮ್ಗೆ? ನಿಮ್ಗೆ ಹೇಳೋದು ಯಾರು ಇದು ಜಮೀನ್ದಾರ್? ಇದು ಯಾರು?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.